Dhvanisurali 1 ಬುದ್ಧವಚನದ ಪರಿಚಯ. ನಮೋ ಬುದ್ಧಾಯ. ಸರ್ವರಿಗೂ ಬುದ್ಧ ಧಮ್ಮ ಸಂಘದ ಶುಭಾಶಯಗಳು. ಕಲ್ಯಾಣ ಮಿತ್ರರೇ, ಈ ಭೂಮಿಯ ಮೇಲೆ ನಡೆದಾಡಿದಂತಹ ಪರಮಶ್ರೇಷ್ಠ ಗುರುವಿದ್ದರೆ ಅದು ಬುದ್ಧ ಭಗವಾನರೇ ಆಗಿದ್ದಾರೆ. ಲೋಕಕ್ಕೆ ಅವರ ಕಾಣಿಕೆಯು ಅಸಾಮಾನ್ಯವಾದುದಾಗಿದೆ. ಮಾನವತೆಯ ದುಃಖಕ್ಕೆ ಕಾರಣ ಹಾಗೂ ಅದರ ಅಂತ್ಯ ಹಾಡಲು ಅರಮನೆಯ ರಾಜವೈಭೋಗದ ಉತ್ತುಂಗದಲ್ಲಿದ್ದ ಅವರು ಸರ್ವ ಸುಖಗಳನ್ನು ತ್ಯಾಗ ಮಾಡಿದರು. ಅವರು ದುಃಖಗಳನ್ನು ಅವುಗಳಿಗೆ ಇದ್ದಂತಹ ಕಾರಣಗಳನ್ನಷ್ಟೇ ಅಲ್ಲದೆ ಸರ್ವ ದುಃಖಗಳ ಅಂತ್ಯಕ್ಕೆ ಮಾರ್ಗವನ್ನು ಸಂಶೋಧಿಸಿದರು. ಅವರು ಜೀವನದ ನಿಜ ಅರ್ಥ ಹಾಗೂ ಉದ್ದೇಶವನ್ನು ಕಂಡುಹಿಡಿದರು. ಅವರಲ್ಲಿದ್ದ ಮಹಾ ಕರುಣೆಯಿಂದಾಗಿ ಲೋಕದಲ್ಲಿದ್ದ ಸರ್ವರಿಗೂ ಸತ್ಯಗಳ ಪರಿಚಯ ಮಾಡಿ ಸರ್ವರಿಗೂ ಸಹಾಯ ಮಾಡಲಿಚ್ಛಿಸಿದರು. ಈ ಮಹಾನ್ ಗುರುಗಳ ಶ್ರೇಷ್ಠ ಆದರ್ಶವೆಂದರೆ ಅವರನ್ನು ಆಲಿಸಿದಂತಹ, ಅನುಸರಿಸಿದಂತಹ ಸರ್ವರೂ ಜ್ಞಾನೋದಯವನ್ನು ಪಡೆದರು. ಪ್ರತಿಯೊಬ್ಬರೂ ಪೂರ್ಣವಾಗಿ ದುಃಖಗಳಿಂದ ವಿಮುಕ್ತಿ ಪಡೆದರು ಹಾಗೂ ಜೀವನದಲ್ಲಿ ನಿಜ ಮಾರ್ಗದ ಆನಂದ ಅನುಭವಿಸಿದರು. ಅವರ ಬೋಧನೆಯ ವಿಶೇಷವೆಂದರೆ ಇಲ್ಲಿಯೇ, ಈ ಜೀವನದಲ್ಲಿಯೇ ಹಾಗೂ ನಂತರದ ಪ್ರತಿ ರಂಗದಲ್ಲೂ ಯಶಸ್ಸನ್ನು ಗಳಿಸುವುದೇ ಆಗಿದೆ. ಅವರ ಹಲವು ಅತ್ಯಮೂಲ್ಯ ನುಡಿರತ್ನಗಳನ್ನು ಪರಿಚಯಿಸಲು ನಾವು ಆನಂದಿತರಾಗಿದ್ದೇವೆ. ಇದರ ಪರಿಣಾಮವಾಗಿ ನೀವು ನಿಮ್ಮ ಒತ್ತಡಗಳಿಂದ, ಚಿಂತೆಗಳಿಂದ, ಅತೃಪ್ತಿಗಳಿಂದ ಹಾಗೂ ಖಿನ್ನತೆಗಳಿಂದ ಉಪಶಮನ ಹೊಂದುವಿರಿ. ನಿಮ್ಮ ಜೀವನವನ್ನು ಅರ್ಥಪೂರ್ಣವಾಗಿ ಆನಂದಿಸಲು ಸ್ಫೂರ್ತಿಯು ಸಿಗುತ್ತದೆ. ಭಗವಾನ್ ಬುದ್ಧರ ಆ ಮಹಾ ಸಂದೇಶವು 2560 ವರ್ಷಗಳ ನಂತರವೂ ಅದೇ ದಯೆಯ ಜ್ಞಾನದ ಮಾಂತ್ರಿಕ ಸ್ಪರ್ಶವನ್ನು ಹೊಂದಿದೆ. ಹಿಂದೆಂದಿಗಿಂತಲೂ ಇಂದಿಗೂ ಈ ಮಾನವಕುಲಕ್ಕೆ ಅವರ ಅನುಕಂಪದ ಕೋಮಲ ಸ್ಪರ್ಶದ ಅವಶ್ಯಕತೆ ಇದೆ. ನಾವಿಂದು ವ್ಯಕ್ತಿಗತವಾಗಲಿ, ಕೌಟುಂಬಿಕವಾಗಲಿ, ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಹಂತದಲ್ಲಾಗಲಿ ಯೋಗ್ಯ ಮಾರ್ಗದ ಅರಿವಿಲ್ಲದೆಯೇ ಹುಡುಕಾಡುತ್ತಿದ್ದೇವೆ. ಆದ್ದರಿಂದಲೇ ನಾವು ಅಡ್ಡ ದಾರಿಗಳಲ್ಲಿಯೇ ನಿಂತು ಗೊಂದಲದಲ್ಲಿರುವೆವು. ಭಗವಾನ್ ಬುದ್ಧರ ಬೋಧನೆಯು ಪರಮಾರ್ಥದ ಪರಮ ಸುಖಕ್ಕೆ ಮಾರ್ಗದರ್ಶಿತ ಹೊಂಬಳಕಿನಂತೆ ಸಹಾಯಕಾರಿಯಾಗುತ್ತದೆ. ಪೂರ್ಣ ಜ್ಞಾನೋದಯ ಪಡೆದಂತಹ ಆ ಅನುಪಮ ಸಂಪನ್ನರ ಪವಿತ್ರ ತುಟಿಗಳಿಂದಲೇ ಬಂದಂತಹ ಈ ವಚನಗಳನ್ನು ಆಲಿಸಿ ಆನಂದಿಸುವರೆಂದು ಆಶಿಸುತ್ತೇವೆ. ಜಗತ್ತಿನ ಪ್ರಮುಖ ಮುಖಂಡರ ಮನೆಯಲ್ಲಿ ಬೃಹತ್ತಾದ ಬುದ್ಧಮೂರ್ತಿಯನ್ನು ಕಾಣಬಹುದಾಗಿದೆ ಹಾಗೂ ವಿದೇಶಗಳಲ್ಲಿ, ಅಂತಾರಾಷ್ಟ್ರೀಯ ಸಂದರ್ಶನಗಳಲ್ಲಿ ಹಾಗೂ ದೊಡ್ಡ ದೊಡ್ಡ ವಾಣಿಜ್ಯ ಕೇಂದ್ರಗಳಲ್ಲಿ ಬೃಹತ್ ಬುದ್ಧ ಮೂರ್ತಿಯನ್ನು ಇಂದು ಕಾಣಬಹುದಾಗಿದೆ. ಹಾಗೆಯೇ ಬುದ್ಧರ ಮೂಲ ಉಪದೇಶಗಳು ಎಲ್ಲರನ್ನೂ ತಲುಪುವಂತಾಗಲಿ ಎಂದೇ ಈ ಕಿರುಕಾಣಿಕೆ. ಬುದ್ಧರು ಹೇಗಿದ್ದರೆಂದರೆ, ಕೆಸರಿನಲ್ಲೇ ಹುಟ್ಟಿದ ಕಮಲ ಹೇಗೆ ಶುಭ್ರವಾಗಿರುತ್ತದೋ ಹಾಗೆ. ಆಕಾಂಕ್ಷೆ, ಅತಿಯಾಸೆ, ದುರಾಸೆ, ಅಜ್ಞಾನಗಳೇ ತುಂಬಿರುವ ಈ ಜಗತ್ತಿನಲ್ಲಿ ಅವುಗಳೆಲ್ಲವನ್ನು ಸಂಪೂರ್ಣವಾಗಿ ನಾಶ ಮಾಡಿ ಪರಮೋಚ್ಚ ಜ್ಞಾನೋದಯವನ್ನು ಸಾಧಿಸಿ ಜಗತ್ತಿಗೆ ಅಪ್ರಮೇಯ ಗುರುವಾಗಿದ್ದಾರೆ. ಬುದ್ಧರು ದೇವರಲ್ಲ, ದೇವರ ಮಗನಲ್ಲ, ದೇವರ ಪ್ರವಾದಿಯೂ ಅಲ್ಲ. ಆದರೆ ಮನುಕುಲದ ದುಃಖಕ್ಕೆ ಕಾರಣ ಕಂಡುಹಿಡಿದ ಮನೋವಿಜ್ಞಾನಿಗಳು. ಈ ಜ್ಞಾನವನ್ನು ಜಗತ್ತಿನ ಎಲ್ಲರಿಗೆ ಮೈತ್ರಿ ಹಾಗೂ ಕರುಣೆಯಿಂದ ಹಂಚಿ ಅಜ್ಞಾನವನ್ನು ತೊಡೆದು ಹಾಕಲು ಪರಿಶ್ರಮಿಸಿದ ಶ್ರೇಷ್ಠ ಗುರುವಾಗಿದ್ದಾರೆ. ಈ ಜಗತ್ತಿಗೆ ಪರಮೋಚ್ಚ ಜ್ಞಾನದ ಸಂಕೇತವಾಗಿರುವ ಭಗವಾನ್ ಬುದ್ಧರಿಗೆ ನಮಿಸುತ್ತಾ ಈ ಧ್ವನಿಸುರುಳಿಯನ್ನು ನಿಮಗೆ ಪ್ರಸ್ತುತಪಡಿಸಲು ಸಹಾಯ ಮಾಡಿದ ಸೇವಾರತ್ನ ಶ್ರೀ ಬಿ ಹನುಮಂತಯ್ಯನವರು ಹಾಗೂ ಅವರ ಕುಟುಂಬ, ಗೌರಿಪುರ, ಗುಬ್ಬಿ ಅವರಿಗೆ ಧಮ್ಮದಾನದ ಪುಣ್ಯ ಲಭಿಸಲೆಂದು ಆಶಿಸುತ್ತೇವೆ.